ಬೆಳಗಾವಿಯ Khade Bazaar ಮಾರುಕಟ್ಟೆ ಪ್ರದೇಶದಲ್ಲಿ ರಸ್ತೆ ಅತಿಕ್ರಮಣ ಮಾಡಿಕೊಂಡು ಮಳಿಗೆ ನಿರ್ಮಾಣ ಮಾಡಿಕೊಂಡವರಿಗೆ ಪಾಲಿಕೆ ಹಾಗೂ ಸಂಚಾರ ಪೊಲೀಸರು ಶಾಕ್ ನೀಡಿದರು. ಕಳೆದೊಂದು ವಾರದಿಂದ ಮಾರುಕಟ್ಟೆ ಪ್ರದೇಶದಲ್ಲಿ ರಸ್ತೆ ಅತಿಕ್ರಮಣ ಮಾಡಿಕೊಂಡು ಮಳಿಗೆ ನಿರ್ಮಾಣ ಮಾಡಿದವರಿಗೆ ಪಾಲಿಕೆಯಿಂದ ನೋಟಿಸ್ ನೀಡಿ ಅವುಗಳನ್ನು ತೆರವು ಮಾಡಿದ್ರು.
ದರ್ಬಾರ್ ಗಲ್ಲಿ ಇದೆ. ಇಲ್ಲಿ ವಾಹನಗಳು ಅವರು ನಿಯಮಾನುಸಾರ ಒಂದು ಕಡೆ ನೀಟಾಗಿ ಪಾರ್ಕಿಂಗ್ ಮಾಡಿದ್ರೆ ಜನರಿಗೆ ಅಡ್ಡಾಡೋಕೆ ತೊಂದರೆ ಆಗಲ್ಲ. ಅದಕ್ಕೋಸ್ಕರ ಅವರಿಗೆ ನೀಟಾಗಿ ಒಂದು ಸುಣ್ಣದ ಲೈನ್ ಹಾಕ್ಕೊಟ್ಟಿವಿ. ಅವರು ಆ ಲೈನ್ ಪ್ರಕಾರ ಹಚ್ಕೊಂಡ್ರೆ ಏನು ತೊಂದರೆ ಇಲ್ಲ. ಆಮೇಲೆ ಲೈನ್ ಹೊರಗಿದ್ದವ್ರಿಗೆ ನಾವು ನಾಳೆಯಿಂದ ಅದು ಕಾನೂನು ಅಡಿಯಲ್ಲಿ ಕ್ರಮ ಜರುಗಿಸ್ತೀವಿ. ಆಮೇಲೆ ಇದೇನು ಎನ್ಕ್ರೋಚ್ಮೆಂಟ್ ಮಾಡಿದ್ದಾರೆ, ಅದನ್ನು ಕಾರ್ಪೊರೇಷನ್ದವ್ರು ತೆಗಿಸ್ತಾ ಇದ್ದಾರೆ. ಅದು ತೆಗೆಸಿದ್ರೆ ಜನರಿಗೆ ಅಡ್ಡಾಡೋಕೆ ಅನುಕೂಲ ಆಗ್ತದೆ. ಇದು ಉದ್ದೇಶ ಅಷ್ಟೇ, ಜನರಿಗೆ ಅಡ್ಡಾಡೋಕೆ ಅನುಕೂಲ ಆಗಬೇಕು. ಯಾವ್ದಾದ್ರು ಎಮರ್ಜೆನ್ಸಿ ಒಳಗೆ ವಾಹನಗಳು, ಫೈರು ಇಂಥ ಆಂಬುಲೆನ್ಸ್ ಬರೋಕೆ.
ಹಲವಾರು ಬಾರಿ ಪಾಲಿಕೆಯಿಂದ ಅಕ್ರಮ ಮಳಿಗೆಗಳನ್ನು ತೆರವುಗೊಳಿಸುವಂತೆ ನೋಟಿಸ್ ನೀಡಿದ್ರು. ರಸ್ತೆಯ ಮೇಲಿನ ಅಂಗಡಿಗಳನ್ನು ತೆರವುಗೊಳಿಸದ ಅಂಗಡಿಗಳನ್ನು ಪಾಲಿಕೆಯ ಸಿಬ್ಬಂದಿಗಳು ಸಂಚಾರ ಪೊಲೀಸರ ಸಹಾಯ ಪಡೆದುಕೊಂಡು ತೆರವು ಮಾಡಿ ಬಿಸಿ ಮುಟ್ಟಿಸಿದ್ದಾರೆ. Vinod Kolkar, K M M Kannada news, Belagavi.